ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ. ಈ ದಿನದ ತರಗತಿನಲ್ಲಿ ನಾನು ಪ್ರಗಾಥ ಮತ್ತು ಸರಳ ರಗಳೆಯ ಪರಿಚಯವನ್ನ ಮಾಡ್ಕೊಡ್ತಾ ಇದ್ದೀನಿ. ಪ್ರಗಾಥ ಕನ್ನಡಕ್ಕೆ ಬಂದಿದೆ. ಈ ಪ್ರಗಾಥ ಅನ್ನುವಂತಹ ಒಂದು ಪ್ರಕಾರ ಆಂಗ್ಲ ಸಾಹಿತ್ಯದ ಪ್ರಭಾವದಿಂದ ಕನ್ನಡಕ್ಕೆ ಬಂದಿದೆ ಅಂತ ಹೇಳ್ಬೋದು. ಪ್ರಗಾತವು ಇಂಗ್ಲಿಶಿನ ಓಡ್ ಎಂಬುದಕ್ಕೆ ಸಂವಾದಿಯಾದಂತಹ ಒಂದು ಪದ. ಇಂಗ್ಲಿಶಿನ ಓಡ್ ಎಂಬುದಕ್ಕೆ ಸಂವಾದಿಯಾಗಿ ಕನ್ನಡದಲ್ಲಿ ಬಳಸಲಾಗ್ತದೆ. ಓಡ್ ಇಂಗ್ಲಿಷ್ನಲ್ಲಿ ಭಾವಗೀತೆಯ ಒಂದು ಪ್ರಕಾರವಾಗಿದೆ. ಈ ಪ್ರಗಾತ ಎಂಬ ಹೆಸರನ್ನ ಬಳಸಿದವರು ಮೊದಲನೇ ಭಾಷೆಗೆ ಸೇರಿದಂಥದ್ದು. ಪ್ರಗಾತ ಎಂಬುದು ಸಂಸ್ಕೃತ ಪದ ಅಂತ ಕೂಡ ಹೇಳ್ತೀವಿ. ಈ ಪ್ರಗಾತ ಅನ್ನುವಂಥದ್ದು ಸಂಸ್ಕೃತಕ್ಕೆ ಸೇರಿದ್ದು, ಓಡ್ ಅನ್ನುವಂಥದ್ದು ಗ್ರೀಕ್ ಭಾಷೆಗೆ ಸೇರಿದಂಥದ್ದು. ಗ್ರೀಕ್ ಭಾಷೆಯಲ್ಲಿ ಓಡನ್ನ ರಚಿಸಿದ ಮೊದಲಿಗ ಪಿಂಡಾರ್. ಪಿಂಡಾರ್ ಅನ್ನುವಂತಹ ಕವಿ ಗ್ರೀಕ್ ಭಾಷೆಯಲ್ಲಿ ಓಡ್ ಅನ್ನ ರಚಿಸ್ತಾನೆ. ರೋಮನ್ ಭಾಷೆಯಲ್ಲಿ ಈ ಓಡ್ಗಳನ್ನ ರಚಿಸಿದ ಮೊದಲ ಕವಿ ಓರೆಸ್ ಅನ್ನುವಂತಹ ಕವಿ. ಇನ್ನು ಇಂಗ್ಲಿಷ್ ಭಾಷೆಯಲ್ಲಿ ಈ ಓಡ್ಗಳನ್ನ ರಚಿಸಿದಂತಹ ಅಂತಹ ಕವಿ ಅಬ್ರಹಾಂ ಕೌಲಿ ಅನ್ನುವಂಥವ್ರು. ಕನ್ನಡ ಭಾಷೆಯಲ್ಲಿ ಪ್ರಗಾತವನ್ನ ರಚಿಸಿದಂತಹ ಮೊದಲಿಗರು ಬಿ ಎಂ ಶ್ರೀಕಂಠಯ್ಯನವರು. ಬಿ ಎಂ ಶ್ರೀಕಂಠಯ್ಯನವರ ಶ್ರೀ ಕೃಷ್ಣರಾಜ ರಜತ ಮಹೋತ್ಸವ ಅನ್ನುವಂತಹ ಪ್ರಗಾತ ಕನ್ನಡದ ಮೊದಲ ಪ್ರಗಾತ. ಅಳವಡಿಸಬಹುದು ಮತ್ತೆ ವಾಚಿಸ್ಲೂಬಹುದು. ನುಡಿಗಟ್ಟುಗಳ ಒಂದು ಆ ಪ್ರ ನುಡಿಗಟ್ಟುಗಳ ರೂಪವನ್ನ ಕೂಡ ಇದು ಒಳಗೊಂಡಿದೆ. ಒಂದು ನುಡಿಯಲ್ಲಿ ನಾಲ್ಕು ಅಥವಾ ಆರು ಸಾಲುಗಳಿರ್ತವೆ. ಅಂತ್ಯಪ್ರಾಸ ನಿಯತವಾಗಿ ಪಾಲನೆ ಆಗುತ್ತೆ ಅಂತ ಹೇಳ್ಬೋದಾಗಿದೆ. ಇಂಗ್ಲಿಷ್ನಲ್ಲಿ ಕೆಲವು ಅನ್ನುವಂಥದ್ದು ಶೆಲ್ಲಿ ರಚಿಸಿರುವಂತಹ ಪ್ರಗಾತಗಳು. ಕೋಲ್ರಿಚ್ ಅವರು ಓಡ್ ಆನ್ ಡಿಜೆಕ್ಷನ್ ಅಂತ ರಚಿಸಿದ್ದಾರೆ. ವರ್ಡ್ಸ್ವರ್ತ್ ಅವರು ವರ್ನಲ್ ಹೋರ್ಡ್ ಅಂತ ರಚನೆ ಮಾಡಿದ್ದಾರೆ.
ಹಾಗೆ ಕಿಟ್ಸ್ ಅವರು Ode on a Grecian Urn ಅಂತ ಹೇಳಿ ರಚನೆ ಮಾಡಿದ್ದಾರೆ. ನಮ್ ಕನ್ನಡದಲ್ಲಿ ರಚನೆ ಆದಂತ ಕೆಲವು ಪ್ರಗಾತಗಳನ್ನ ನಾವು ನೋಡೋದಾದ್ರೆ ಶ್ರೀ ಕೃಷ್ಣ ರಾಜ ರಜತ ಮಹೋತ್ಸವ ಅನ್ನುವಂತ ಪ್ರಗಾತ ಬಿ ಎಂ ಶ್ರೀಕಂಠಯ್ಯನವ್ರದ್ದು, ಇದು ಕನ್ನಡದ ಮೊದಲ ಪ್ರಗಾತ. ಅದೇ ಬಿ ಎಂ ಶ್ರೀಕಂಠಯ್ಯನವರು ಕನ್ನಡ ತಾಯ ನೋಟ ಅಂತ ಹೇಳಿ ಮತ್ತೊಂದು ಪ್ರಗಾತವನ್ನ ರಚನೆ ಮಾಡಿದ್ದಾರೆ. ಹಾಗೆ ಶುಕ್ರಗೀತೆ ಇದನ್ನು ಕೂಡ ಬಿ ಎಂ ಶ್ರೀಕಂಠಯ್ಯನವರು ರಚಿಸಿದ್ದಾರೆ. ಕುವೆಂಪುರವರ ಪ್ರಗಾತವನ್ನ ನೋಡೋದಾದ್ರೆ ವಿಶ್ವವಿದ್ಯಾನಿಲಯ ಬಗಮಠ ಮಹಾಮಸ್ತಕಾಭಿಷೇಕ ಪ್ರಗಾತ. ಇದಿಷ್ಟು ಕುವೆಂಪುರವರು ರಚಿಸಿರುವಂತಹ ಪ್ರಗಾತ. ಇನ್ನು ದಾರಾ ಬೇಂದ್ರೆ ಅವರು ಶ್ರೀ ವಿವೇಕಾನಂದ ಶಿಖರ ಪ್ರಗಾತ ಅಂತ ರಚಿಸಿದ್ದಾರೆ. ಶಂಕರ್ ಮೊಕಾಶಿ ಪುಣೇಕರ್ ಅವರು ಸುವರ್ಣ ಪ್ರಗಾತ ಅಂತ ರಚಿಸಿದ್ದಾರೆ. ಡಿ ವಿ ಜಿ ಅವರು ಬೇಲೂರಿನ ಶಿಲಾಬಾಲಿಕೆಯರು ಅಂತ ಹೇಳಿ, ಗೋವಿಂದ ಪೈ ಅವರು ಶ್ರೀ ಗೊಮ್ಮಟ ಜೀನಸ್ತುತಿ ಅಂತ, ಮತ್ತೆ ಮಾಸ್ತಿ ಅವರು ಅರುಣ ಅನ್ನುವಂಥದ್ದು, ಮತ್ತೆ ಕುವೆಂಪುರವರು ಶ್ರೀ ಸಾಮಾನ್ಯನಿಗೆ ದೀಕ್ಷಾ ಗೀತೆ ಅಂತ ಹೇಳಿ, ಬೆಳ್ಳಿ ಹಬ್ಬದ ಕಬ್ಬದ ಮೇಲೆ ಬಳ್ಳಿ ಅಂತ ಹೇಳಿ ಮತ್ತೆ ಎರಡು ಪ್ರಗಾತವನ್ನ ರಚಿಸಿದ್ದಾರೆ. ಮತ್ತೆ ಕೆ ಎಸ್ ನರಸಿಂಹಸ್ವಾಮಿಯವರು ಡೊಮಿನಿಯನ್ ಜನನ ಅಂತ ರಚನೆ ಮಾಡಿದ್ದಾರೆ. ಡಿ ವಿ ಇನ್ನು ಪ್ರಗಾತದ ಕೆಲವು ವಿಷಯವನ್ನ ನಾವು ನೋಡೋದಾದ್ರೆ ಕನ್ನಡದಲ್ಲಿ ರಚಿಸಿದ ಪ್ರಗಾತಗಳು ಓರೆಸ್ನ ಮಾದರಿಯ ಪ್ರಗಾತಗಳಾಗಿವೆ. ಶೆಲ್ಲಿಯ ಓಡ್ ಟು the Skylark ಅನ್ನು ಗೋವಿಂದ ಪೈಯವರು ಬಾನಕ್ಕಿಗೆ ಅಂತ ಅನುವಾದ ಮಾಡಿದ್ದಾರೆ. ಈ ಶೆಲ್ಲಿಯ ಓಡ್ ಟು the Skylark ಅನ್ನ ಶ್ರೀ ಅವರು ಬಾನಾಡಿ ಅಂತ ಮಾಡಿದ್ರೆ ಗೋವಿಂದ ಪೈ ಅವರು ಬಾನಕ್ಕಿಗೆ ಅಂತ ಮಾಡಿದ್ದಾರೆ. ಬಿ ಎಂ ಶ್ರೀ ಅವರ ಶ್ರೀ ಕೃಷ್ಣರಾಜ ರಜತ ಮಹೋತ್ಸವ ಅನ್ನುವಂತಹ ಪ್ರಗಾತವನ್ನ ಕನ್ನಡದಲ್ಲಿ ರಚಿಸಿದ ಮೊದಲ ಪ್ರಗಾತ ಅಂತ ಕರಿತೀವಿ. ಇದು ಮೈಸೂರಿನ ಅರಸ ನಾಲ್ವಡಿ ಕೃಷ್ಣರಾಜ್ ಒಡೆಯರ ಒಂದು ಆಳ್ವಿಕೆಯ ಸಂದರ್ಭದಲ್ಲಿ ಬೆಳ್ಳಿ ಹಬ್ಬದ ನೆನಪಿಗಾಗಿ ರಚಿತವಾದಂತಹ ಪ್ರಗಾತವಾಗಿದೆ. ಕನ್ನಡ ತಾಯ ನೋಟ ಅನ್ನುವಂತಹ ಪ್ರಗಾತ ವಿಜಯನಗರ ಸಾಮ್ರಾಜ್ಯದ ಆರ್ನೂರು ವರ್ಷಗಳ ನೆನಪಿಗಾಗಿ ರಚಿತವಾಗಿರುವಂಥದ್ದು. ಶುಕ್ರಗೀತೆ ಅನ್ನುವಂಥದ್ದು ಮೈಸೂರು ವಿಶ್ವವಿದ್ಯಾನಿಲಯದ ಬೆಳ್ಳಿ ಹಬ್ಬದ ನೆನಪಿಗಾಗಿ ರಚನೆಯಾಗಿದೆ. ಇನ್ನು ಕುವೆಂಪು ರಚಿಸಿದ ಪ್ರಗಾತಗಳನ್ನ ಇಕ್ಷು ಗಂಗೋತ್ರಿ ಕವನ ಸಂಕಲನದಲ್ಲಿ ನಾವು ನೋಡಬಹುದಾಗಿದೆ. ಹಾಗೆ ಶ್ರೀ ಸ್ವಾತಂತ್ರ್ಯೋದಯ ಮಹಾಪ್ರಗಾತ ಕನ್ನಡದಲ್ಲಿ ರಚನೆಯಾದಂತ ಅತಿ ದೀರ್ಘವಾದ ಪ್ರಗಾತವಾಗಿದೆ. ಇನ್ನು ಡಿ ವಿ ಜಿ ಅವರ ಸೀಸ ಪದ್ಯದಲ್ಲಿ ಬೇಲೂರಿನ ಶಿಲಾಬಾಲಿಕೆಯರು ಅನ್ನುವಂತಹ ಪ್ರಗಾತವನ್ನ ರಚನೆ ಮಾಡಿದ್ದಾರೆ. ಗೋವಿಂದ ಪೈಯವರು ಶ್ರೀ ಗೊಮ್ಮಟ ಜೀನಸ್ತುತಿ, ಶ್ರವಣ ಬೆಳಗುಳ, ಕಾರ್ಕಳ ಮತ್ತು ವೆಣ್ಣೂರುಗಳಲ್ಲಿರುವ ಗೊಮ್ಮಟೇಶ್ವರನ ವಿಗ್ರಹವನ್ನ ಕುರಿತು ರಚನೆ ಮಾಡಿದ್ದಾರೆ.
ಬೇಂದ್ರೆ ಅವರು ಓಡ್ ಎಂಬ ಹೆಸರಿನಲ್ಲಿ ಛಾಯೆಯಲ್ಲಿ ಓ ಹಾಡೆ ಅಂತ ಹೇಳಿ ಪ್ರಗಾತವನ್ನ ರಚಿಸಿದ್ದಾರೆ. ಇನ್ನು ಕೆ ಎಸ್ ನರಸಿಂಹಸ್ವಾಮಿ ಅವರು ಡೊಮಿನಿಯನ್ ಅನ್ ಜನನ ಅನ್ನುವಂಥದ್ದನ್ನ ಭಾರತವನ್ನ ಆಳ್ತಾ ಇದ್ದ ಬ್ರಿಟಾನಿಯಳನ್ನ ಕುರಿತು ಈ ಪ್ರಗಾತವನ್ನ ರಚನೆ ಮಾಡಿದ್ದಾರೆ. ಇದಿಷ್ಟು ನಮ್ ಕನ್ನಡದಲ್ಲಿ ರಚನೆ ಆಗಿರುವಂತಹ ಪ್ರಗಾತಗಳು ಅಂತ ನೋಡ್ಬೋದು. ಇನ್ನು ಸರಳ ರಗಳೆಯನ್ನ ನೋಡೋದಾದ್ರೆ ಲಲಿತ ರಗಳೆಯ ಪ್ರಾಸವನ್ನ ಕಳಚಿಕೊಂಡು ಸರಳ ರಗಳೆ ರೂಪುಗೊಂಡಿದೆ. ಇಂಗ್ಲಿಷ್ನಲ್ಲಿ ಬ್ಲ್ಯಾಕ್ ವರ್ಸ್ನ ಪ್ರಭಾವದಿಂದ ಕನ್ನಡದ ರಗಳೆ ಉದಯಿಸಿತು ಅಂತ ಹೇಳ್ಬೋದಾಗಿದೆ. ಸರಳ ರಗಳೆ ಹೊಸಗನ್ನಡ ಛಂದೋ ಪ್ರಕಾರದಲ್ಲಿ ಅತ್ಯಂತ ಜನಪ್ರಿಯವಾದದ್ದು. ಸರಳ ರಗಳೆಯು ಬಿಡಿ ಕವನಗಳಿಂದ ಹಿಡಿದು ಮಹಾಕಾವ್ಯಗಳವರೆಗೆ ತನ್ನ ವ್ಯಾಪ್ತಿಯನ್ನ ವಿಸ್ತರಿಸಿಕೊಂಡಿದೆ. ಕನ್ನಡದಲ್ಲಿ ಮೊದಲ ಬಾರಿಗೆ ಸರಳ ರಗಳೆಯನ್ನ ಬಳಸ ಬಳಸಿದವ್ರು ಯಾರು ಅಂದ್ರೆ ಟಿ ಎಸ್ ವೆಂಕಣ್ಣಯ್ಯನವರು. ಅವರ ಹೆಸರನ್ನ ಮೊದಲ ಬಾರಿ ಬಳಸ್ತಾರೆ. ಸರಳ ರಗಳೆ ಅನ್ನುವಂತ ಹೆಸರನ್ನ ಮೊದಲ ಬಾರಿ ಬಳಸ್ತಾರೆ. ಕುವೆಂಪುರವರ ಬಿರುಗಾಳಿ ನಾಟಕದ ಮುನ್ನುಡಿಯಲ್ಲಿ ಟಿ ಎಸ್ ವೆಂಕಣ್ಣಯ್ಯನವರು ಈ ಸರಳ ರಗಳೆ ಅನ್ನುವಂತಹ ಒಂದು ಹೆಸರನ್ನ ಬಳಸ್ತಾರೆ. ಇಂಗ್ಲಿಷ್ನ ಬ್ಲಾಂಕ್ ವರ್ಸ್ಗೆ ಸಂವಾದಿಯಾಗಿ ಕನ್ನಡದಲ್ಲಿ ಸರಳ ರಗಳೆ ಬಳಕೆಯಲ್ಲಿದೆ. ಹೊಸಗನ್ನಡದಲ್ಲಿ ಸರಳ ರಗಳೆಯು ಕಥನ ಕವನಗಳ ಮೂಲಕ ಉಗಮವಾಯಿತು. ಸರಳ ರಗಳೆಯ ಪರಿಣಿತ ಮತ್ತು ಪರಿಷ್ಕೃತ ಪ್ರಯೋಗದಿಂದ ಮಹಾಛಂದಸ್ಸು ಜನ್ಮ ತಾಳಿತು ಅಂತ ಹೇಳ್ಬೋದು. ಇದರ ಲಕ್ಷಣ ಏನಪ್ಪಾ ಅಂದ್ರೆ ಪಾದಗಳ ಸಂಖ್ಯೆ ಅನಿಮಿತವಾಗಿರುತ್ತೆ. ಪ್ರತಿ ಪಾದದಲ್ಲಿ ಐದು ಮಾತ್ರೆಯ ನಾಲ್ಕು ಗಣಗಳಿರ್ತವೆ. ಪ್ರಾಸಗಳ ನಿರ್ಬಂಧ ಇರೋದಿಲ್ಲ. ಗಣ ಪರಿವೃತ್ತಿ ಸಾಮಾನ್ಯವಾಗಿರುತ್ತೆ. ಯತಿಯು ಭಾವಾನುಸಾರಿಯಾಗಿರುತ್ತದೆ. ಸರಳ ರಗಳೆಯಲ್ಲಿ ಲಲಿತ ಲಯ ಬಳಕೆಯಲ್ಲಿದೆ. ಇನ್ನು ಈ ರಗಳೆಗೆ ಪರ್ಯಾಯ ಹೆಸರುಗಳು ಇದಾವೆ. ಮಾಸ್ತಿಯವರು ಸರಳ ರಗಳೆಯನ್ನ ಬಿಡಿ ವೃತ್ತ ಅಂತ ಕರೆದ್ರೆ, ಗೋವಿಂದಪ್ಪಯ್ಯವರು ಜಂಪೆ ರಗಳೆ ಅಂತ ಕರೆದಿದ್ದಾರೆ. ಪಾಂಡೇಶ್ವರ ಗಣಪತಿ ರಾಯರು ಮೃದು ಗದ್ಯ ಅಂತ ಹೇಳಿ ಈ ಒಂದು ಹೆಸರುಗಳಿಂದಲೂ ಸರಳ ರಗಳೆಯನ್ನ ಕರೀತಾರೆ. ಇನ್ನು ಕನ್ನಡದಲ್ಲಿ ಮೊದಲು ಸರಳ ರಗಳೆಯ ಕೃಷಿ ಮಾಡಿದವರು ಮಾಸ್ತಿ ಅಂತ ಹೇಳ್ಬೋದು. ಮಾಸ್ತಿಯವರ ಸ್ಥಳಗಳ ಹೆಸರು ಕವನದಲ್ಲಿ ಪ್ರಥಮವಾಗಿ ಸರಳ ರಗಳೆ ಮೈದೂರಿದೆ. ಸ್ಥಳಗಳ ಹೆಸರು ಕವನವು ಮಾಸ್ತಿಯವರ ಅರುಣ ಕವನ ಸಂಕಲನದಲ್ಲಿ ಇದೆ. ಮಾಸ್ತಿಯವರ ನವರಾತ್ರಿ ಕಥನ ಕವನಗಳ ಸಂಕಲನ ಸರಳ ರಗಳೆಯಲ್ಲಿದೆ. ಮಾಸ್ತಿಯವರ ಯಶೋಧರ ನಾಟಕದಲ್ಲಿ ಸರಳ ರಗಳೆ ಪ್ರಯೋಗವಾಗಿದೆ. ಎಂ ಆರ್ ಶ್ರೀ ಅವರು ಧರ್ಮ ದುರಂತ ಮತ್ತು ನಾಗರಿಕ ಕೃತಿಗಳಲ್ಲೂ ಸರಳ ರಗಳೆಯ ಪ್ರಯೋಗ ಇದೆ. ಗೋವಿಂದಪ್ಪಯ್ಯವರ ಗೋಲ್ಗತ್ತ ಮತ್ತು ವೈಶಾಖಿ ಅನ್ನುವಂತಹ ಖಂಡಕಾವ್ಯದಲ್ಲಿ, ಹೆಬ್ಬೆರಳು ಅನ್ನುವಂಥ ನಾಟಕದಲ್ಲೂ ಸರಳ ರಗಳೆ ಇದೆ. ಇನ್ನು ಬಿ ಎಂ ಶ್ರೀ ಅವರ ಅಶ್ವತ್ಥಾಮನ್ ಮತ್ತು ಪಾರಸಿಕರು ಅನ್ನುವಂಥ ನಾಟಕದಲ್ಲಿ ಸರಳ ರಗಳೆ ಇದೆ.
ಕುವೆಂಪುರವರ ನಾಟಕ, ಕಾವ್ಯ, ಮಹಾಕಾವ್ಯಗಳಲ್ಲೂ ಕೂಡ ಸರಳ ರಗಳೆಯನ್ನ ಬಳಸಿದ್ದಾರೆ. ಕುವೆಂಪುರವರು ಚಿತ್ರಾಂಗದ ಖಂಡಕಾವ್ಯದಲ್ಲಿ ಸರಳ ರಗಳೆ ರಚಿತವಾಗಿದೆ. ಮತ್ತೆ ಯಮನ ಸೋಲು ನಾಟಕದಲ್ಲೂ ಸರಳ ರಗಳೆ ಇದೆ. ಮತ್ತೆ ಕುವೆಂಪುರವರ ಶ್ರೀ ರಾಮಾಯಣ ದರ್ಶನಂ ಅನ್ನುವಂತ ಮಹಾಕಾವ್ಯದಲ್ಲೂ ಈ ಸರಳ ರಗಳೆ ರಚನೆಯಲ್ಲಿದೆ. ಮತ್ತೆ ಮಹಾ ಛಂದಸ್ಸು ಕೂಡ ಅದರಲ್ಲಿ ಬಳಕೆಯಲ್ಲಿದೆ. ವಿಕೃ ಗೋಕಾಕ್ ಅವರ ಕಲೋಪಾಸಕ ಕೊನೆಯ ದಿನ ಅನ್ನುವಂಥ ಕೃತಿಯಲ್ಲಿ ಸರಳ ರಗಳೆ ಬಳಕೆಯಲ್ಲಿದೆ. ಎಸ್ ವಿ ಪರಮೇಶ್ವರ್ ಭಟ್ಟರ ಜಹನಾರ ಮಾಚಯ್ಯ ಅನ್ನುವಂಥ ಕೃತಿಗಳಲ್ಲಿ ಸರಳ ರಗಳೆ ಇದೆ. ಪುತಿನ ಅವರ ಮೋಟು ಮರದ ಮೇಲೊಂದು ಮುದ್ದುಗಿಳಿ ಎನ್ನುವಂತಹ ಒಂದು ಕೃತಿಯಲ್ಲಿ ಸರಳ ರಗಳೆ ಇದೆ. ಹಾಗೆ ಸಮೇತನಹಳ್ಳಿ ರಾಮರಾಯರ ಒಂದು ಶಾಕುಂತಲ ಅನ್ನುವಂಥ ಕೃತಿಯಲ್ಲಿ ಸರಳ ರಗಳೆಯಲ್ಲಿ ರಚಿತವಾದಂತಹ ಬೃಹತ್ ಕೃತಿ ಇದಾಗಿದೆ. ಇದಿಷ್ಟು ಕನ್ನಡದ ಒಂದು ಸರಳ ರಗಳೆಯನ್ನ ಕುರಿತಂತಹ ವಿಷಯ ಆಗಿದೆ. ಕನ್ನಡದಲ್ಲಿ ಸರಳ ರಗಳೆ ಯಾರ್ಯಾರು ರಚನೆ ಮಾಡಿದ್ದಾರೆ, ಅದಕ್ಕೆ ಇಂಗ್ಲಿಷ್ನಲ್ಲಿ ಏನಂತ ಕರೀತಾರೆ, ಮತ್ತೆ ಮೊದಲು ಈ ಸರಳ ರಗಳೆ ಅನ್ನುವಂತಹ ಪದವನ್ನ ಬಳಸಿದವ್ರು ಯಾರು ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ತರಗತಿನಲ್ಲಿ ನಾನು ಪ್ರಗಾಥ ಮತ್ತು ಸರಳ ರಗಳೆ ಅನ್ನುವಂತಹ ಎರಡು ಸಾಹಿತ್ಯ ಪ್ರಕಾರಗಳ ಬಗ್ಗೆ ತಿಳಿಸಿದ್ದೀನಿ. ಮುಂದಿನ ತರಗತಿನಲ್ಲಿ ನಾನು ಈ ಆಧುನಿಕ ಅಂದ್ರೆ ಹೊಸಗನ್ನಡ ಸಾಹಿತ್ಯದಲ್ಲಿ ಬರುವಂತಹ ಪ್ರಮುಖವಾದಂತಹ ಕವಿಗಳ ಪರಿಚಯವನ್ನ ದಿನಕ್ಕೊಬ್ಬರು ಅಥವಾ ಇಬ್ಬರ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.